ಬಡ ಕುಟುಂಬದಿಂದ ಬಂದಿರತಕ್ಕಂಥವರು ಹೋರಾಟದ ಮುಖಾಂತರ ಇವತ್ತು ತಮ್ಮ ಹೆಸರನ್ನು ಇವತ್ತು ರಾಜ್ಯ ವ್ಯಾಪ್ತಿ ಮತ್ತು ರಾಷ್ಟ್ರ ವ್ಯಾಪ್ತಿಯಲ್ಲಿ ಹೆಸರು ಗಳಿಸಿರ್ತಕ್ಕಂಥವ್ರು. ಕವಿಗಳಾಗಿ ಇವತ್ತು ಜನರ ದೈನಂದಿನ ಬದುಕಿಗೆ ಸಂಬಂಧಪಟ್ಟಂತೆ ಸಮಾಜದಲ್ಲಿ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಹಲವಾರು ಅರ್ಥಪೂರ್ಣವಾಗಿರ್ತಕ್ಕಂಥ ಸಾಹಿತ್ಯ ಒಳಗೊಂಡಿರ್ತಕ್ಕಂಥ ಹಾಡುಗಳನ್ನು ಬರೆದಿರ್ತಕ್ಕಂಥದ್ದು ಮತ್ತು ಸ್ವತಃ ಅವರೇ ಒಬ್ಬ ಹಾಡುಗಾರರಾಗಿ ಆಡ್ತಕ್ಕಂಥದ್ದು. ಇವತ್ತು ಒಂದು ದಲಿತ ಚಳವಳಿಯಲ್ಲಿ ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಂಡಿರ್ತಕ್ಕಂಥವರು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಭಾಗದ ಎಲ್ಲ ಪ್ರಗತಿಪರ ನಾಯಕರು, ವಿಶೇಷವಾಗಿ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಪ್ರಗತಿಪರ ನಾಯಕರು, ಇವರೆಲ್ಲರ ಸಹಕಾರ ಮುಖ್ಯಮಂತ್ರಿಗಳು ನಮ್ಮ ಮನವಿಗೆ ಹೋಗ್ಬಿಟ್ಟು ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾಜಿ ವಿಧಾನಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು, ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು, ನಜೀರ್ ಅಹಮದ್ ಅವರು, ಶಾಸಕ ಮಿತ್ರರಾಗಿರ್ತಕ್ಕಂಥ SN Narayanaswamy ಅವರು, ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಕುಮಾರ್ ಅವರು, MLC ಅವರು, ಇನ್ನು ಎಲ್ಲರೂ ನಮ್ಮ ಜಿಲ್ಲೆಯ ಎರಡು ಜಿಲ್ಲೆಯ ನಮ್ಮ ಶಾಸಕರೆಲ್ಲರ ಒಂದು ಒತ್ತಾಯದ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಅವರಿಗೆ ಹೇಳಿ ಇವತ್ತು ಇವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಖಂಡಿತ ಇವರ ಅವಧಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಕೆಲಸ ಆಗ್ತದೆ. ಜನಪದ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಏನೇನು ಇವತ್ತು ಈ ಒಂದು ಜಾಗತಿಕ ವ್ಯವಸ್ಥೆಯಲ್ಲಿ ಈ ಇದನ್ನು ಉಳಿಸ್ತಕ್ಕಂಥದ್ದಕ್ಕೆ ಯಾವ್ಯಾವ ರೀತಿ ಅವರು ಕ್ರಮ ವಹಿಸಬೇಕು ಅಂತಕ್ಕಂಥದ್ದು ಅವ್ರಿಗೆಲ್ಲ ರೀತಿ ಮಾಹಿತಿ ಇರೋದ್ರಿಂದ ಈ ಒಂದು ಕಾರ್ಯ ಯಶಸ್ವಿ ಆಗಲಿ ಮತ್ತು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲಿ, ಜನಪದ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನು ಅವರು ಸೃಷ್ಟಿ ಮಾಡಲಿ ಅಂತಕ್ಕಂಥ ಒಂದು ಹಾರೈಸಿ ಅವರಿಗೆ ಶುಭವಾಗಲಿ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಇದು ಜೀವಪದ ಬದುಕನ್ನು ಮತ್ತು ಸಂಸ್ಕೃತಿಯನ್ನು ಒಟ್ಟು ಒಟ್ಟಾಗಿ ಕಟ್ಕೊಂಡು ಬಂದಿರತಕ್ಕಂಥದ್ದು. ಪರಂಪರೆಯ ಪಾದದ ಸ್ಪರ್ಶ ನಮಗೆಲ್ಲರಿಗಿಂತಲೂ ಬಹಳ ದೊಡ್ಡದಂತ ಭಾವಿಸಿರೋ ನಾನು. ಹಾಗಾಗಿ ಜನರ ಪದವನ್ನು, ಅವರ ಅನುಭವವನ್ನು ಮತ್ತೆ ಜಾಗೃತಗೊಳಿಸಿ ಇವತ್ತಿನ ಮೊಬೈಲ್ ಯುಗದಲ್ಲಿ ವಿದ್ಯಾರ್ಥಿಗಳಲ್ಲಿ ಮತ್ತು ಜನಸಮುದಾಯದಲ್ಲಿ ಹೆಚ್ಚಾಗಿ ಯುವಕರಲ್ಲಿ ಮತ್ತು ಮಕ್ಕಳಲ್ಲಿ ಜನಪದವನ್ನು ಹೇಗೆ ಉಳಿಸಬೇಕು, ಅದರ ಸ್ಪರ್ಶವನ್ನು ಹೆಂಗೆ ನಾವು ಮತ್ತೆ ಮಕ್ಕಳಿಗೆ ಮುಟ್ಟಿಸ್ಬೇಕಂತಕ್ಕಂಥದ್ರ ಬಗ್ಗೆ ಹೆಚ್ಚು ಕಾಳಜಿ ತಗೊಂಡು ಕಳೆದು ಹೋಗಿರ್ತಕ್ಕಂಥ, ಕಳೆದು ಹೋಗ್ತಾ ಇರ್ತಕ್ಕಂಥ ಎಲ್ಲ ಪ್ರಕಾರಗಳನ್ನು, ಜಾನಪದ ಪ್ರಕಾರಗಳನ್ನು, ಜಾನಪದ ಹಾಡುಗಳನ್ನು ಮತ್ತೆ ಮರುಜೀವ ತರಿಸ್ತಕ್ಕಂಥ ಜವಾಬ್ದಾರಿಯನ್ನು ಮಾಡಿ ಸರ್ಕಾರ ನನಗೇನು ಜವಾಬ್ದಾರಿ ವಹಿಸಿದೆ ಅದನ್ನು ಸಕ್ರಿಯವಾಗಿ ನಡೆಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.